ವೀಕ್ಷಕರೇ, ಇವನು ಟಾಕು ಟೀಕಾಗಿ ಡ್ರೆಸ್ ಮಾಡಿರೋದೇನೋ, ಅಫಿಷಿಯಲ್ ಆಗಿ ಫೈಲ್ ಹಿಡ್ಕೊಂಡು ಫೋಸ್ ಕೊಟ್ಟಿರೋದೇನೋ, ದೊಡ್ಡ ದೊಡ್ಡವರ ಬಳಿ ನಿಂತು ತಾನೊಬ್ಬ ರಾಜ್ಯ ಮಟ್ಟದ ರಾಜಕಾರಣಿ ಅಂತ ಜನರ ಕಣ್ಣಿಗೆ ಮಣ್ಣೆರಚೋದೇನೋ, ಸಾಲದಕ್ಕೆ ಇವನು ರಾಷ್ಟ್ರೀಯ ಪಕ್ಷ ಬಿಜೆಪಿ ರಾಜ್ಯ ಯುವ ಮೋರ್ಚಾದ ಕಾರ್ಯದರ್ಶಿ ಬೇರೆ ಅಂತೆ. ಆದ್ರೆ ಮಾಡಿರೋದು ಮಾತ್ರ ಮಣ್ಣು ತಿನ್ನೋ ಕೆಲಸ. ಬಡಪಾಯಿಗಳನ್ನ ನಂಬಿಸಿ ಲಕ್ಷಾಂತರ ರು ಅವರಿಂದ ಹಣ ಪಡೆದು ಸರ್ಕಾರದ ಸೌಲಭ್ಯ ಕೊಡಿಸುವುದಾಗಿ ನಂಬಿಸಿ ವಂಚನೆಗೈದು ಜೈಲು ಪಾಲಾಗಿರುವ ಆಸಾಮಿ ಹೆಸರು ಗೋವರ್ಧನ್ ಯಾದವ್. ಇವನು ಮೂಲತಃ ಮಧುಗಿರಿ ತಾಲೂಕಿನ ಮಲ್ಲನಾಯಕನಹಳ್ಳಿ ನಿವಾಸಿ. ಇವನಿಗೆ ಅದು ಯಾರ್ಯಾರ ಬೆಂಬಲ ಇದೆಯೋ ಏನೋ ಆ ಬಿಜೆಪಿ ನಾಯಕರೇ ಸ್ಪಷ್ಟಪಡಿಸಬೇಕು. ಈಗಾಗಲೇ ಸಚಿವ ಸೋಮಣ್ಣ ಹೆಸರಲ್ಲಿ ವಂಚನೆಗೈದ ಎರಡು ಪ್ರಕರಣಗಳು ಬಯಲಿಗೆ ಬಂದ ಹಿನ್ನೆಲೆ ಎಚ್ಚೆತ್ತ ಸೋಮಣ್ಣ ಆಪ್ತ ಮಹೇಶ್ ಇವನ ವಿರುದ್ಧ ಪೊಲೀಸರಿಗೆ ದೂರು ನೀಡಿ ಜೈಲ್ಗಟ್ಟಿರುವ ಕೆಲಸ ಮಾಡಿದ್ದಾರೆ. ಈ ವಿಚಾರವನ್ನ ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ ಈಗಾಗಲೇ ವರದಿ ಮಾಡಿದ್ದು, ವರದಿ ಬಳಿಕ ಮತ್ತಷ್ಟು ಅಕ್ರಮಗಳ ಮಾಹಿತಿ ಬೆಳಗೆರೆ ನ್ಯೂಸ್ಗೆ ಲಭ್ಯವಾಗಿದೆ. ಆ ದಾಖಲೆ ನೋಡಿದರೆ ಇದು ಇವನೊಬ್ಬನೇ ಮಾಡಿರುವ ಭಂಡ ಧೈರ್ಯದ ಕೆಲಸವಲ್ಲ, ಈ ವಂಚನೆಯ ಹಿಂದೆ ದೊಡ್ಡ ಜಾಲ ಇರೋದು ಪಕ್ಕ ಅನಿಸ್ತಾ ಇದೆ. ಸಾಲದಕ್ಕೆ ಇವನು ಬೆನ್ನಿಗೆ ನಿಂತ ಮಂದಿಯನ್ನ ಕೆಲ ಬಿಜೆಪಿಗರು ರಕ್ಷಣೆ ಮಾಡುವ ಸಲುವಾಗಿ ಪೊಲೀಸರ ಮೇಲೆ ಒತ್ತಡ ತರುವ ಕೆಲಸ ಮಾಡ್ತಾ ಇರೋದು ಕೂಡ ಗುಟ್ಟಾಗೇನು ಉಳಿದಿಲ್ಲ. ಪಾಪ ಸಚಿವ ಸೋಮಣ್ಣ ಹೆಸರಲ್ಲಿ ಅವರ ಹಿಂದೆ ಇರೋ ಕೆಲ ಬಕಾಸೂರರು ಇನ್ನೇನು ಇಂಥ ಹಾವಳಿ ಕೆಲಸಕ್ಕೆ ಇಳಿತಾರೋ ಏನೋ. ಸಚಿವರು ಈಗಲೇ ಎಚ್ಚೆತ್ತುಕೊಂಡ್ರೆ ಒಳ್ಳೇದು, ಇಲ್ಲ ದೊಡ್ಡ ಮಟ್ಟದ ಇಕ್ಕಟ್ಟಿಗೆ ಸಿಲುಕುವುದಂತೂ ಗ್ಯಾರಂಟಿ. ಈ ವಂಚನೆ ಜಾಲದ ಬಗ್ಗೆ ಸ್ವತಃ ಸೋಮಣ್ಣ ಅವರ ಆಪ್ತ ಮಹೇಶ್ ಅವರ ಗಮನಕ್ಕೆ ತಂದೆ. ಅದಕ್ಕವರು ಹೌದಾ, ಹೀಗೆಲ್ಲ ಇದೆಯಾ, ನೋಡ್ತೀನಿ ಸರ್ ಅಂದವರು ಇಲ್ಲಿವರೆಗೂ ನೋಡಿದ್ದಾರೋ ಇಲ್ಲೋ ನಮ್ಗೆ ಯಾವ ಮಾಹಿತಿ ಬಂದಿಲ್ಲ. ನಾನು ಅವರ ಆಪ್ತ ಮಹೇಶ್ ದುರ್ಬೀನ್ ಹಾಕಿ ಹುಡುಕ್ತಾ ಇರಬಹುದು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಇದರ ನಡುವೆ ಬೆಳಗೆರೆ ನ್ಯೂಸ್ಗೆ ಸಿಕ್ಕಿರುವ ಒಂದಷ್ಟು ಮಾಹಿತಿ ಜನರ ಮುಂದೆ ಇಡುವ ಯತ್ನ ಮಾಡ್ತೇನೆ. ಅದೇನು ಅನ್ನೋದನ್ನ ನೀವೇ ನೋಡಿ. ಈ ಆಸಾಮಿ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಡಾಕ್ಟರ್ ಗಿರೀಶ್ ಗದ್ದಿಗೌಡರನ್ನೋ ಆಯುಕ್ತರು ಇದ್ದಾರೆ ಅನ್ನೋ ಫೇಕ್ ಲೆಟರ್ ಕ್ರಿಯೇಟ್ ಮಾಡಿ ಹಿಂದುಳಿದ ವರ್ಗಗಳ ಇಲಾಖೆ ದೇವರಾಜ ಅರಸು ನಿಗಮದಲ್ಲಿ 6 ಜನರಿಗೆ ಪಂಪ್ ಸೆಟ್ ಕೊಡಿಸುವುದಾಗಿ ಪತ್ರ ನೀಡಿ ಹಣ ಪೀಕಿದ್ದಾನೆ. ಇದೇ ನಿಗಮದಲ್ಲಿ 9 ಜನರಿಗೆ 50,000 ಪರಿಹಾರ ಕೊಡಿಸುವುದಾಗಿ ಪತ್ರ ನೀಡಿ ಹಣ ದೇಬಿದ್ದಾನೆ. ಸಚಿವ ಸೋಮಣ್ಣ ಹೆಸರಲ್ಲಿ ಡಿಗ್ರಿ ಕಾಲೇಜ್, ಲಾ ಕಾಲೇಜ್ನಲ್ಲಿ ಸೀಟು ಕೊಡಿಸುವುದಾಗಿ ಇಬ್ಬರಿಗೆ ವಂಚನೆ, ನೌಕರಿ ಕೊಡಿಸುವುದಾಗಿ ಮತ್ತೊಬ್ಬನಿಗೆ ವಂಚನೆ, ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ ಕೊಡಿಸುವುದಾಗಿ ಓರ್ವನಿಗೆ ವಂಚನೆ, ಸಿಎಂ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಹೆಸರಲ್ಲಿ ಪಂಪ್ ಸೆಟ್ ಕೊಡಿಸುವುದಾಗಿ ಲೆಟರ್ ನೀಡಿದ್ದಾನೆ. ಈ ಎಲ್ಲ ಲೆಟರ್ಸ್ ಕೂಡ ನಕಲಿ ಅನ್ನೋದು ಗೊತ್ತಾಗಿದ್ದು, ಜಿಲ್ಲೆಯ ತುರುವೇಕೆರೆ, ಗುಬ್ಬಿ, ಕೊರಟಗೆರೆ ಸೇರಿದಂತೆ ಎಲ್ಲಾ ತಾಲೂಕಿನಲ್ಲಿ ಅಮಾಯಕರನ್ನ ಯಾಮಾರಿಸುವ ಈ ಹೈನಾತಿ ಹಿಂದೆ ಅದ್ಯಾವ ಖದೀಮ ಗ್ಯಾಂಗ್ ಇದೆಯೋ ಏನೋ, ಪೊಲೀಸರು ಅದನ್ನ ಪತ್ತೆ ಹಚ್ಚಬೇಕಿದೆ. ಜೊತೆಗೆ ಈ ಪತ್ರ ಹಿಡಿದು ನಿಗಮವನ್ನ ಎಡತಾಕುವ ಮಂದಿ ಕೂಡ ಶಾಕ್ಗೆ ಒಳಗಾಗಿದ್ದು, ಈ ಕುರಿತು ನಿಗಮದ ಜಿಲ್ಲಾ ವ್ಯವಸ್ಥಾಪಕ ವೆಂಕಟರಾಜ್ ಬೆಳಗೆರೆ ನ್ಯೂಸ್ಗೆ ಪ್ರತಿಕ್ರಿಯೆ ನೀಡಿದ್ದು, ಅವರು ಏನು ಹೇಳಿದ್ರು ಅನ್ನೋದನ್ನ ನೀವೇ ಕೇಳಿ.
ಸರ್, ಈಗ ಇತ್ತೀಚೆಗೆ ದೇವರಾಜು ಅರಸು ನಿಗಮ ಹಿಂದುಳಿದ ವರ್ಗಗಳ ಇಲಾಖೆಯಲ್ಲಿ ಆ ಹೆಸರಲ್ಲಿ ಫೇಕ್ ಲೆಟರ್ಗಳನ್ನು ಕ್ರಿಯೇಟ್ ಮಾಡಿ ಜನಸಾಮಾನ್ಯರಿಗೆ ವಂಚನೆ ಮಾಡುವಂಥ ಪ್ರಕರಣಗಳು ಬೆಳಕಿಗೆ ಬಂದಿದೆ. ಸೊ ಈ ವಿಚಾರದಲ್ಲಿ ನಿಮ್ಮ ಗಮನಕ್ಕೆ ಬಂದಿದೆಯಾ ಹೇಗೆ ಅಂತ ಸರ್?
ಸರ್, ನಮ್ಮಲ್ಲಿ ಈ ಥರ ಯಾವುದಾದ್ರೂ ಅವಕಾಶ ಇದೆಯಾ ಸರ್? ಈ ಥರ ಲೆಟರ್ಗಳೆಲ್ಲ ಕೊಡ್ತಾ ಇದ್ದಾರೆ ಅಂತ ಯಾರೋ ಒಬ್ರು ಗಮನಕ್ಕೆ ತಂದಾಗ ಅವ್ರಿಗೆ ಈ ಥರ ಯಾವುದೇ ರೀತಿ ವಂಚನೆಗಳು ಒಳಗಾಗಬೇಡಿ, ಯಾವುದೇ ರೀತಿಯಲ್ಲೂ ಕೂಡ.
ಯಾರು ಸರ್ ನಿಮ್ಮ ಹತ್ರ ಬಂದಿದ್ದು? ಯಾರು ಸರ್?
ಸರ್, ಫಲಾನುಭವಿ ಒಬ್ಬರು ಈ ಥರ
ಯಾರ ಹೆಸರು ಹೇಳ್ಕೊಂಡು ಬಂದಿದ್ರು ಸರ್?
ಸರ್ ಅವ್ರ ಹೆಸರು ಹೇಳಲಿಲ್ಲ ಸರ್.
ಹಾಂ,
ಒಂದು ನಿಗಮದಿಂದ ಒಂದು ಲೆಟ್ರ್ ಕೊಡ್ತಾರೆ, ಈ ಥರ ಆಗುತ್ತಾ, ಬೇರೆ ಯಾವುದೋ ಒಂದು ಈ ಥರ ತಮ್ಮಲ್ಲಿ ನೇರವಾಗಿ ಒಂದು ಲೆಟ್ರ್ ಕೊಟ್ಟರೆ ನಿಗಮಕ್ಕೆ ಬಂದುಬಿಟ್ರೆ ಸೌಲಭ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ರು.
ಓಕೆ
ಅದಕ್ಕೆ ಬಂದಾಗ ನಮ್ಮಲ್ಲಿ ಆ ಥರ ಸೌಲಭ್ಯ ಕೊಡೋದಾಗಲಿ ನೇರವಾಗಿ ಯಾವುದೇ ಒಬ್ಬರು ಮಧ್ಯಸ್ಥಿಕೆಯಲ್ಲಿ ಅಥವಾ ಯಾರೇ ಒಬ್ಬರು ಒಂದು ಲೆಟ್ರೇಟಲ್ಲಿ ಕೊಟ್ಟಿದ ತಕ್ಷಣ ಯಾವುದು ಕೂಡ ನಮ್ಮಲ್ಲಿ ಆ ಥರ ಸೌಲಭ್ಯ ಒದಗಿಸೋಂಥದ್ದು ಅವಕಾಶ ನಮ್ಮಲ್ಲಿ ಇಲ್ಲ ಅಂತ ಅವ್ರ ಗಮನಕ್ಕೆ ನಾವು ತಂದ್ವಿ.
ಸರ್, ಈಗ ಆಗಿರುವಂಥ ವಂಚನೆ ಏನು, ಸೋಮಣ್ಣ, ಕೇಂದ್ರ ಸಚಿವರು ಸೋಮಣ್ಣ ಹೆಸರಲ್ಲಿ ಒಂದು ಲೆಟ್ರೇಡ್ ಆಗಿದೆ.
ಹಾಂ ಸರ್, ಹಾಂ ಸರ್,
ಮುಖ್ಯಮಂತ್ರಿಯವರ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಹೆಸರಲ್ಲಿ ಒಂದು ಲೆಟ್ರ್ ಕ್ರಿಯೇಟ್ ಆಗಿದೆ. ಮತ್ತು ನಿಮ್ಮ ಕಮಿಷನರ್ ಅಂತೇಳಿ ಗಿರೀಶ್ ಗದ್ದಿಗೌಡ್ರಂತ ಅದರಲ್ಲೂ ಒಂದು ಲೆಟ್ರ್ ಕ್ರಿಯೇಟ್ ಮಾಡಿದ್ದಾರೆ.
ಹಾಂ,
ಸುಮಾರು ಫಲಾನುಭವಿಗಳಿಗೆ ಆ ಪತ್ರ ಕೊಟ್ಟು ಅದ್ರ ಕಂಟೆಂಟ್ ನೋಡ್ಬೇಕು ನೀವು ನಿಗಮದ ಹತ್ರ ಹೋದರೆ ನಿಮಗೆ ಸೌಲಭ್ಯ ಸಿಕ್ಬಿಡುತ್ತೆ ಅಂತ ಮಾಡಿದ್ದಾರೆ.
ಓಕೆ
ಆಮೇಲೆ ಕಂಟೆಂಟ್ ಓದಿದರೆ ಅಫಿಷಿಯಲಿ ಅದಿಲ್ಲ. ಸೊ ಜನಸಾಮಾನ್ಯರು ಸುಮಾರು ಜನ ಲಕ್ಷಾಂತರ ಹಣ ಕಳ್ಕೊಂಡಿದ್ದಾರೆ.
ಓಕೆ ಓಕೆ, ಹಾಂ
ಪಂಪ್ ಸೆಟ್ ಕೊಡ್ತಾರೆ ನಿಮಗೆ, 50,000 ಲೋನ್ ಕೊಡ್ತಾರೆ, ಶ್ಯೂರಿಟಿ ಇಲ್ಲದೆ ಕೊಡ್ತಾರೆ ಅಂತ.
ಹಾಂ ಹ್ಞೂ ಓಕೆ
ಸೊ ನೀವೊಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿಯಾಗಿ ಈ ವಿಚಾರಗಳು ಗಮನಕ್ಕೆ ಬಂದಾಗ ಈ ಫಲಾನುಭವಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಈ ವಿಚಾರವಾಗಿ ಏನು ಎಚ್ಚರಿಕೆ ವಹಿಸ್ಲಿಕ್ಕೆ ಹೇಳ್ತೀರಾ?
ಸರ್, ನಮ್ಮಲ್ಲಿ ಈ ಥರ ಗಿರೀಶ್ ಗದ್ದಿಗೌಡರು ಅನ್ನೋರು ಯಾರು ಕೂಡ ನಮ್ಮಲ್ಲಿ ಇಲ್ಲ.
ಕಮಿಷನರ್ ಇಲ್ವೇ ಇಲ್ಲ
ಮತ್ತು ಯಾವ ಕಮಿಷನರಿಂದನೂ ಕೂಡ ಅಥವಾ ನಮ್ಮಲ್ಲಿ ಯಾವುದು ಕೂಡ ಆ ಥರ ಲೆಟ್ರ್ ಬರ್ತಕ್ಕಂಥ ಪ್ರೊಸೆಸ್ ಇಲ್ಲ. ನಮ್ಮಲ್ಲಿ ಸೇವಾ ಸಿಂಧು ಆನ್ಲೈನ್ ನಾವು ಅರ್ಜಿ ಕಾಲ್ ಮಾಡಿದಾಗ ಗ್ರಾಮವನ್ನಲ್ಲಿ ಹೋದರೆ ಸೇವಾ ಸಿಂಧು ಮುಖಾಂತರ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿದ ಫಲಾನುಭವಿಗಳು ನಿಯಮಾನುಸಾರ ನಮ್ಮಲ್ಲಿ ಒಂದು ಶಾಸಕರ ಅಧ್ಯಕ್ಷತೆಯಲ್ಲಿ ಆಯ್ಕೆ ಸಮಿತಿ ನಡೆಯುತ್ತೆ. ಮತ್ತು ಕೆಲವೊಂದು ನಿಗಮದ್ದು ಮಾನ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಅದರಲ್ಲಿ ಆಯ್ಕೆ ಆಗಿರ್ತಕ್ಕಂಥ ಫಲಾನುಭವಿಗಳಿಗೆ ನಾವು ಕರೆ ಮೂಲಕ ತಿಳಿಸ್ತೀವಿ ಅಥವಾ ಅವ್ರಿಗೆ ಲೆಟರ್ ಬರೆದ್ಬಿಟ್ಟು ತಿಳಿಸ್ಬಿಟ್ಟು ನಾವು ದಾಖಲಾತಿ ಪಡೆದವ್ರಿಗೆ ಸೌಲಭ್ಯ ಒದಗಿಸ್ತೀವಿ. ಆದಾಗ್ಯೂ ಕೂಡ ಯಾರಾದರೂ ಜನಪ್ರತಿನಿಧಿಗಳು ಮತ್ತೊಬ್ರು ಏನಾದರೂ ಒಂದು ಪತ್ರಗಳನ್ನು, ಶಿಫಾರಸ್ ಪತ್ರಗಳನ್ನು ಸಚಿವರಿಗೆ, ಮಾನ್ಯ ಸಚಿವರಿಗೆ ಅಥವಾ ಆಯಾ ನಿಗಮ ಮಂಡಳಿಯ ಅಧ್ಯಕ್ಷರುಗಳಿಗೆ ಸಲ್ಲಿಸಿದಲ್ಲಿ ಅವರು ಅದರಲ್ಲಿ ಕೆಲವೊಂದನ್ನು ಪರಿಗಣಿಸಿ ವಿವೇಚನಾ ಕೋಟಾದಲ್ಲಿ ಕೊಡೋ ಸಾಧ್ಯತೆ ಇರುತ್ತೆ. ಆದರೆ ಇಲ್ಲಿ ಹೊರಗಡೆ ಸುಮ್ಮನೆ ಈ ಥರ ಯಾವುದೋ ಒಂದು ಲೆಟ್ರ್ ಕೊಟ್ಟು ನಿಗಮದಿಂದ ನೇರವಾಗಿ ಸೌಲಭ್ಯ ಪಡಿಬೋದು ನೀವು ಅಂತ ಲೆಟ್ರ್ ಕೊಡ್ತಕ್ಕಂಥದ್ದು ಬೇರೆ ಯಾವುದೇ ಇಲಾಖಾ ಸಚಿವರಿಂದ ಆಗಿರ್ಬೋದು.
ಸರ್. ಇಲ್ಲಿ ಯಾರು ಮಾಡಿರೋದು ಅಂದರೆ ಈ ಪುಡಿ ರಾಜಕಾರಣ ಮಾಡುವಂಥವ್ರು, ಕೆಲವು ರಾಜಕಾರಣಿಗಳು ಹಿಂಬಾಲಕರು ಈ ಕೆಲಸ ಮಾಡಿರುವಂಥದ್ದು. ಅವರ ದಾಷ್ಟ್ಯತನ ನೋಡಿದರೆ ಫೇಕ್ ಲೆಟರ್ ಕ್ರಿಯೇಟ್ ಮಾಡಿದ್ದಾರೆ. ಸೊ ಜಿಲ್ಲಾ ವ್ಯವಸ್ಥಾಪಕರಾಗಿ ನೀವು ಕೂಡ ಅದ್ರ ಬಗ್ಗೆ ಏನಾದರೂ ಗಮನ ವಹಿಸುವಂಥದ್ದು ಈ ಥರ ಏನಾದರೂ ಮಾಡ್ತೀರಾ?
ನಮ್ಮಲ್ಲಿ ಈ ಥರ ಯಾವುದಾದ್ರೂ ಈ ಥರ ಗಮನಕ್ಕೆ ಬಂದರೆ ನಾವು ಅವ್ರಿಗೆ ನೇರವಾಗಿ ಪೊಲೀಸ್ ಠಾಣೆಗೆ ಅವ್ರ ಮೇಲೆ ನೀವು ಕ್ರಿಮಿನಲ್ ಮೊಕದ್ದಮೆ ಹೂಡಿ ಅನ್ನೋದೇ ನಾವು ಅವರೆಲ್ಲರ ಗಮನಕ್ಕೂ ನಾವು ತರಬಯಸ್ತೀವಿ ಸರ್.
ಓಕೆ, ಅಲ್ಲ, ಜಿಲ್ಲಾ ವ್ಯವಸ್ಥಾಪಕರಾಗಿ ನಿಮ್ಮ ನಿಗಮದ ಹೆಸರು ದುರುಪಯೋಗ ಆಗ್ತಾ ಇದೆ.
ಮತ್ತು ಯಾವುದೇ ಹಾಂ ಸರ್,
ಈ ವಿಚಾರವಾಗಿ ಕೂಡ ನೀವೇನಾದರೂ ಹಿರಿಯ ಅಧಿಕಾರಿಗಳು ಗಮನಕ್ಕೆ ತರುವಂಥದ್ದು
ಇಲ್ಲ, ನಾವು ಇದನ್ನೀಗ ನಮ್ಮ ಗಮನಕ್ಕೆ ಈಗ ಬಂದರೆ ನಾವು ಅದನ್ನು ಮೇಲಧಿಕಾರಿಗಳಿಗೆ ನಾವು ಗಮನಕ್ಕೆ ತರ್ತೀವಿ. ಅದ್ರ ಬಗ್ಗೆ ಅಧಿಕೃತವಾಗಿ ಬಂದರೆ ನಮಗೆ ನಾವು ಅದನ್ನು ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಅಧಿಕೃತವಾಗಿ ಬರಬೇಕು ನಿಮಗೆ.
ಮತ್ತು ಯಾವುದೇ ಫಲಾನುಭವಿಗಳಿಗಾಗಲಿ ತಮಗೆ ಯಾವುದೇ ರೀತಿಯಲ್ಲಿ ಈ ಥರ ಯಾವ್ದಾದ್ರು ಒಂದು ಪತ್ರ ಯಾರಾದರೂ ಕೊಡೋ ಥರ ಮಾಡಿದ್ರೆ ನೀವು ಕಡ್ಡಾಯವಾಗಿ ನಮ್ಮ ನಿಗಮದ ಜಿಲ್ಲಾ ಕಚೇರಿಗೆ ಬಂದು ನೀವು ಮಾಹಿತಿ ಪಡೀರಿ ಅಂತ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ ಸರ್.
ಜನರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಓಕೆ, ನಿಮ್ಮ ನಿಗಮ ಇರೋದು ಎಲ್ಲಿ ಸರ್?
ನಮ್ಮದು ಇಲ್ಲಿ ಒಂದು ಶಾರದಾದೇವಿ ನಗರದಲ್ಲಿ ಇದೆ ಸರ್. ತುಮಕೂರು ಶಾರದಾದೇವಿ ನಗರ, JP school ಪಕ್ಕ ಬರುತ್ತೆ ಸರ್.
ಅದು ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ ಸರ್?
ದೇವರಾಜ ಅರಸು ಜಿಲ್ಲಾ ವ್ಯವಸ್ಥಾಪಕರ ಕಚೇರಿ ಸರ್, ತಮ್ಮಯ್ಯ ಆಸ್ಪತ್ರೆ.
ನಿಯರ್ ಲೊಕೇಶನ್ ಯಾವುದು ಸರ್? ಓಕೆ.
ಒಟ್ಟಾರೆ ಹೇಳುವುದಾದ್ರೆ ಈ ವಂಚಕ ಗೋವರ್ಧನ್ ಯಾದವ್ಗೆ ಬೆನ್ನೆಲುಬಾಗಿ ನಿಂತಿರುವ ಆಸಾಮಿಗಳನ್ನ ಪತ್ತೆ ಹಚ್ಚುವ ಕೆಲಸ ಮಾಡದೇ ಇದ್ರೆ ಮತ್ತಷ್ಟು ವಂಚನೆ ಪ್ರಕರಣಗಳು ಹೆಚ್ಚಾಗೋದ್ರಲ್ಲಿ ಎರಡು ಮಾತಿಲ್ಲ ಬಿಡಿ. Bureau report, Belagere news.